ಅವ್ರಿಗೆ ಹೇಳೋ ಮಾತು ಹೇಳೋಣ, ನಾವು ಇನಾಗ್ರೇಷನ್ ಮಾಡ್ಬಿಟ್ಟು ಅದೆಲ್ಲ ನಾವು ಬೇರೆಯವ್ರಿಗೆಲ್ಲ ಕಾಯ್ಬಾರ್ದು. ಓಕೆ, ಬನ್ನಿ.
ಸ್ವಲ್ಪ ಡೌನ್ ಮಾಡ್ಕೊಳ್ರಿ ಹಂಗೆ. ಹಾಂ, ಹಂಗಿರ್ರಿ.
ನೀನೇ ಮಾಡಿಸ್ಬಿಟ್ಟು ವಿಡಿಯೋಸ್ ಎಲ್ಲ.
ఈ రోడ్డు ఈ లాస్ట్లో ఈ ఒక్క ఒక లాస్ట్లో ఏమి దానికి రీటైనింగ్ వాళ్ళు ఏం రోడ్డు వచ్చింది ఎప్పుడు.
ಇವ್ರನ್ನ ಹೇಳ್ಬಿಟ್ಟು ಈ ಕಡೆ ಲಾಕ್ ಮಾಡಿಸಿ, ಆ ಕಡೆ ಹೋಗೋದು.
ಈ ಕಡೆ ಕ್ಯೂ ನಿಲ್ಲಿಸ್ಬಿಡಿ, ವೆಯ್ಟ್ ಮಾಡಿಸ್ಬಿಡಿ. ಒಂದು
ಸರ್ವಿಸ್ ರೋಡ್ ಲಾಕ್ ಮಾಡಿಸಿ, ನಮ್ಮ ಗಾಡಿಗೆಲ್ಲ ಹೋದ್ಮೇಲೆ ಹಿಂಗೆ ಬಿಡಿ ಎಲ್ಲ.
ನಮ್ಮ ಗಾಡಿ ಹಿಂದ್ಗಡೆ ಬರಲಿ, ಅದು ಚೆನ್ನಾಗಿರ್ತದೆ, ನೋಡೋದು ಚೆನ್ನಾಗಿರ್ತದೆ.
ನಾವು ಇದಾದ್ಮೇಲೆ ಆಮೇಲೆ ಒಂದು ಎರಡು ನಿಮಿಷ ಆದ್ಮೇಲೆ ಬಿಡಿ. ಆಮೇಲೆಲ್ಲ ಬಂದು ಹಾರ್ನ್ ನೋಡಿದ್ರೆ ನಾವು
ಇಲ್ಲ ಇಲ್ಲ ಇಲ್ಲ.
ಆಯ್ತಲ್ಲ.
ನಾವು ಓಡ್ಬೇಕಾಗುತ್ತೆ ಸೈಡ್ಗೆ ಆಮೇಲೆ.
ಅಲ್ಲಿ ಕೆಳಗಡೆ ಬ್ರಿಡ್ಜ್ ಇದೆಯಲ್ಲ, ಇಲ್ಲಿಂದ ಈ ಡೋರ್ ವಾಟ ಸರ್ವಿಸ್ ರೋಡು, ಈ ನೀರು, ಆ ಬ್ರಿಡ್ಜ್ ಮೇಲೆ ನೀರು, ಎರಡೂ ನೀರು ಬಂದು ಆ ಬ್ರಿಡ್ಜ್ ಅಲ್ಲಿ ಡ್ರೈನು ಮಾಡಿಲ್ಲ ಇವರು. ಇಲ್ಲಿಂದ ಡ್ರೈನ್ ಮಾಡಿದ್ರು. ನಾವೇ ಎತ್ತಾಕದು, ಮುಚ್ಚಾಕಕ್ಕ, ಎತ್ತಾಕಕ್ಕ, ಮುಚ್ಚಾಕಕ್ಕ. ಅದಾಗಿದೆ. ಇವಾಗ ಏನಾಗ್ತದೆ, ಆ ಬ್ರಿಡ್ಜ್ ಮ್ಯಾಗ ನೀರವಲ್ಲ, ಪೂರ್ತಿ ಎಲ್ಲ ಒಂದೇ ಕಡೆ ಓಟ ಪೂರ್ತಿ. ಆ ಬ್ರಿಡ್ಜ್ ಕೆಳಗಡೆ ಬಂದ್ರೆ ಆ ರೋಡು ನಿಲ್ತಾ ಇಲ್ಲ. ಇಲ್ಲ ಚೆನ್ನಾಗಿ ಡ್ರೈನು ಈ ಕಡೆ ಡ್ರೈನು ಮಾಡ್ಬೇಕು, ಬ್ರಿಡ್ಜ್ ಮ್ಯಾಗ ಬರೋ ನೀರು.
ಆಗಿದೆ, ನಮಗೆ ಬೇಕು ಆ ನೀರು ಅನ್ನೋ ರೀತಿಯಲ್ಲಿ ಹೇಳೋಣ.
ಅವತ್ತು ನೀವು ಹೇಳ್ದಾಗ ನಾನು ಅವ್ರು ನಮ್ಮ ಇವರು
ಕೋಲಾರ ಜನತೆಗೆ ಆಫರ್ ಸರ್. ಕೇವಲ ಐನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಥಿಯೇಟರ್ ವಿತ್ ಡೆಕೋರೇಷನ್, ಒಂದು ಟೆಡ್ಡಿ, ಒಂದು ಫ್ಲವರ್ ಬೊಕ್ಕೆ ಇಷ್ಟು ಇರುತ್ತೆ ಸರ್. ನಮ್ಮಲ್ಲಿ birthday, wedding anniversary, mom to be, bride to be, groom to be ಎಲ್ಲಾ ತರ ಹ್ಯಾಪಿ ಮೂಮೆಂಟ್ಸ್ ನ ಸೆಲೆಬ್ರೇಟ್ ಮಾಡ್ಕೋಬಹುದು. Location Kolar M G Road, near Axis Bank opposite.